Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಅಕ್ಟೋಬರ್ 2ನೇ ತಾರೀಕು ನಮಗೆ ಬಹಳ ಶಕ್ತಿದಾಯಕವಾದ ವಿಜಯದಶಮಿ ಬಂದಿದೆ. ವಿಜಯದಶಮಿ ಅಂದರೆ ಕೆಲವೊಂದು ಕೆಲಸಗಳನ್ನು ಆ ದಿನ ನಿಜವಾಗ್ಲೂ ದಿನ ತಿಥಿ ಇದು ಎಲ್ಲವೂ ಕೂಡ ನಮಗೆ ಒಂದು ಶಕ್ತಿಯನ್ನು ಕೊಡುವಂಥ ದಿನ ಅಂತಲೇ ಕನ್ಸಿಡರ್ ಮಾಡಬಹುದು. ಈ ದಿನ ನೀವು ಏನು ಅಂದುಕೊಂಡಿರ್ತೀರೋ ಅದನ್ನೆಲ್ಲವೂ ಮಾಡಬಹುದು ಸ್ನೇಹಿತರೆ. ಜಯಶೀಲರಾಗ್ತೀವಿ ಅಂತ ಹೇಳ್ತೀವಿ ನೋಡಿ, ನಮಗೆ ಇನ್ನು ತಿರುಗು ಅನ್ನೋದು ಇರೋದಿಲ್ಲ, ಮುಂದೆ ಹೋಗ್ತಾನೆ ಇರ್ತೀವಿ. ಸೋಲು, ಕಷ್ಟ, ನಷ್ಟ, ಬಾಧೆ, ಕಣ್ಣೀರು ಇದನ್ನೆಲ್ಲವೂ ಅಲ್ಲೇ ಬಿಟ್ಟು ಮುಂದೆ ಹೋಗ್ತಾ ಇರಬೇಕು ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ದಿನ ಅಂತ ಹೇಳ್ಬಹುದು. ಈ ದಿನ ನೀವು ಮನಸ್ಸಲ್ಲಿ ಏನಾದರೂ ದೃಢವಾಗಿ ಅಂದ್ಕೊಳ್ಳಿ, ಏನಾದರೂ ಕೆಲಸ ಮಾಡಬೇಕು, ಈ ಒಂದು ತಿಂಗಳಲ್ಲಿ ಮಾಡಬೇಕು, ಈ ವರ್ಷದಲ್ಲಿ ಮಾಡಬೇಕು, ಈ ಇಯರು ಅನ್ನೋದು ಕೆಲವೊಬ್ಬರಿಗೆ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತಾರೆ, ಅಥವಾ ಒಂದು ದೃಢವಾಗಿ ಏನಾದರೂ ನಾವು ಮಾಡ್ಕೊಳ್ಬೇಕು ಅನ್ನೋದು ಇರುತ್ತೆ. ಅದು ಏನೇ ಆಗಿರಬಹುದು. ತುಂಬ ಒಳ್ಳೆಯ ದಿನ. ಯಾಕಂದರೆ ವಿಜಯದಶಮಿಯ ದಿನ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಮ್ಮ ಪ್ರಕೃತಿಯಲ್ಲೂ ಕೂಡ ನೀವು ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ಹಾಗೆ ಈ ದಿನ ಅಂದರೆ ವಿಜಯದಶಮಿಯ ದಿನ ತಪ್ಪದೆ ನಾವು ಈ ಒಂದು ದೀಪಾರಾಧನೆ ಮಾಡಿದ್ರೆ ಸಾಕು. ಹೆಣ್ಮಕ್ಳು ಗಂಡು ಮಕ್ಕಳು ಯಾರೇ ಆಗಿರಬಹುದು, ಆ ದಿನ ಈ ರೀತಿಯಾದಂಥ ಈ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಳ್ಳೋದ್ರಿಂದ ಒಂದು ಲಕ್ ಅನ್ನೋದು ಬರುತ್ತೆ. ಅಂದರೆ ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ ಅದರ ಜೊತೆ ಲಕ್ ಅನ್ನೋದು ಇಲ್ಲ ಅಂತ ಹೇಳಿದ್ರೆ ಒಂಥರ ನಮಗೆ ಏನೋ ಇಲ್ಲಪ್ಪ, ಎಷ್ಟೆಲ್ಲ ನಾವು ಮಾಡ್ಕೊಂಡಿದ್ದೀವಿ, ಲಕ್ಕಿಲ್ಲ ಬಿಡಿ ಅಂತ ಅಂದ್ಕೊಳ್ತೀವಿ. ಆ ಥರ ನಮಗೆ ಲಕ್ಕು ಕೂಡ ಬರೋದಕ್ಕೆ ಈ ಪರಿಹಾರ ಸಣ್ಣದಾಗಿರುತ್ತೆ, ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳು ನೀವು ಮರೂನು, ರೆಡ್ಡು, ಗ್ರೀನು ಈ ಥರ ಬಳೆಗಳನ್ನು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಏಕೆಂದರೆ ಒಂದೊಂದು ಬಣ್ಣ ಒಂದೊಂದು ನಮಗೆ ಸೂಚನೆ ಕೊಡುತ್ತೆ. ಆ ದಿನ ನಾವು ದೇವಿಗೂ ಕೂಡ ಒಂದು ಡಜನ್ನು, ಅರ್ಧ ಡಜನ್ನು ಎಷ್ಟಾದರೂ ನಿಮ್ಮ ಶಕ್ತಿಯ ಅನುಸಾರ ಕೆಂಪು ಬಳೆಗಳನ್ನು ಇಟ್ಟು ಪೂಜೆ ಮಾಡಿ ಸ್ನೇಹಿತರೆ. ಈ ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ, ಪುಟ್ಟದಾಗೆ ನೀವು ಇದನ್ನು ಮಾಡಿಕೊಂಡು ಪೂಜೆ ಮುಗಿದ ಮೇಲೆ ತದನಂತರ ಈ ಬಳೆಗಳನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಾಗಿರಬಹುದು ಅಥವಾ ಹೆಣ್ಮಕ್ಳು, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಕೊಡಿ.
ಅಕಸ್ಮಾತ್ ಮದುವೆ ಆಗಿ ಹೋಗಿದ್ದರೆ ಅವ್ರು ಬಂದಾಗ ಕೊಡಿ, ಇಲ್ಲಾಂದರೆ ತಗೊಂಡೋಗಿ ನೀವು ಕೊಡಿ. ತುಂಬ ಶ್ರೇಯಸ್ಕರ, ತುಂಬ ಅಭಿವೃದ್ಧಿ, ತುಂಬ ಒಳ್ಳೆಯದು, ತುಂಬಾ ಎಲ್ಲ ರೀತಿಯಲ್ಲೂ ಸ್ನೇಹಿತರೆ. ಅದಕ್ಕೆ ಯಾರೂ ಇಲ್ಲ ಅಂತ ಹೇಳಿದ್ರೆ ಹೆಣ್ಮಕ್ಳು ನೀವೇ ಹಾಕ್ಕೊಳ್ಳಿ, ಮನೆಯ ಗೃಹಿಣಿ ಕೂಡ ಹಾಕ್ಕೊಳ್ಬಹುದು. ಆ ದಿನ ವಿಜಯದಶಮಿಯ ದಿನ ನಾವು ರೆಡ್ ಕಲ್ಲರಲ್ಲಿ ಈ ಕೆಂಪು, ರಾಮ ಕಲರ್ ಬ್ಲೂ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಬಹುದು. ಹಾಗೆ ಹಳದಿ ಕಲ್ಲರಲ್ಲಿರುವಂಥದ್ದನ್ನು ಹಾಕ್ಕೊಳ್ಬಹುದು ಬಟ್ಟೆಗಳು. ಇದು ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಇಬ್ಬರಿಗೂ ಕೂಡ ಅನ್ವಯಿಸುತ್ತೆ. ಮಾಡ್ಕೊಳ್ಳಿ, ಇದ್ದರೆ ಈ ರೀತಿಯಾದಂಥ ಬಣ್ಣಗಳ ಬಟ್ಟೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಏಕೆಂದರೆ ಆ ದಿನ ಅನ್ನೋದು ನಾವು ವಿಜಯವನ್ನು ಸಾಧಿಸುವಂಥ ದಿನ. ತಾಯಿ ಯುದ್ಧ ಮಾಡಿ ಗೆದ್ದು ಬಂದಂಥ ದಿನವನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ಕೊಳ್ತೀವಿ. ಮನೆಯಲ್ಲೂ ಕೂಡ ಆ ದಿನ ಹೆಣ್ಮಕ್ಳು ಬೇಗ ಎದ್ದು ಮನೆಯಲ್ಲಿ ಶುಭ್ರವಾಗಿ ಕ್ಲೀನ್ ಮಾಡಿಕೊಂಡು ಆ ದಿನ ಮುಖ್ಯವಾಗಿ ಹೆಣ್ಮಕ್ಳು ಸ್ನೇಹಿತರೆ ಅಳೋದಕ್ಕೆಲ್ಲ ಹೋಗಬೇಡಿ. ಕಣ್ಣೀರು ಯಾರು ಕೂಡ ಹೆಣ್ಮಕ್ಳಿಗೆ ಹಾಕ್ಸೋದಕ್ಕೆ ಹೋಗಬೇಡಿ. ಸಾಧ್ಯವಾದರೆ ಆ ದಿನ ಮನೆಯಲ್ಲಿ ಶಂಕುನಾದವನ್ನು ಊದಿ, ಅಂದರೆ ಆ ನಾದ ಕೇಳೋದು ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ಎಲ್ಲರ ಮನೆಯಲ್ಲೂ ಇರೋದಿಲ್ಲ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ತಗೊಳ್ಳುವ ಪ್ರಯತ್ನ ಮಾಡಿ. ಅದಕ್ಕೂ ಕೂಡ ನಾವು ಕಷ್ಟಪಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಇದ್ದರೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈ ರೀತಿ ಮಾಡೋದ್ರಿಂದ, ಈ ಶಬ್ದ ನಮ್ಮ ಮನೆಯಲ್ಲಿ ಕೇಳಿಸೋದ್ರಿಂದ ಆ ನೆಗೆಟಿವ್ ಏನಿರುತ್ತೋ ಎಲ್ಲವೂ ಹೊರಟೋಗುತ್ತೆ. ತುಂಬ ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಜಾಸ್ತಿ ಆಗೋದಕ್ಕೆ ಈ ಒಂದು ಸಪೋರ್ಟ್ ಮಾಡುತ್ತೆ ಅಂತ ಹೇಳಬಹುದು. ಇನ್ನು ಈ ಎಲೆಗಳಿಂದ, ಈ ಎಲೆಯ ದೀಪಾರಾಧನೆ ಮಾಡೋದ್ರಿಂದ ನಾವು ಈ ವರ್ಷ ಏನು ಅಂದ್ಕೊಂಡಿರ್ತೀವಿ ನೋಡಿ, ಆ ಕೆಲಸಗಳು ಪೂರ್ತಿಗೊಳ್ಳೋದಕ್ಕೆ ಈ ದೀಪಾರಾಧನೆ ಅನ್ನೋದು ತುಂಬ ಸಹಾಯ ಮಾಡುತ್ತೆ. ಶಮಿ ಗಿಡದ ಎಲೆಗಳು, ಈ ಎಲೆ ಅನ್ನೋದು ತುಂಬಾ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ, ಸಂಪಾದನೆ ಎಲ್ಲವೂ ಕೂಡ ಕೊಡುವಂಥ ದೀಪಾರಾಧನೆ ಅಂತಲೇ ಹೇಳಬಹುದು. ಅದಕ್ಕೋಸ್ಕರ ಮೊದಲೇ ನೀವು ತಂದಿಟ್ಕೊಂಡ್ಬಿಟ್ಟು ಕ್ಲೀನಾಗಿ ಒಂದು ಪ್ಲೇಟನ್ನು ಅರೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಪ್ಲೇಟ್ ಮೇಲೆ ನೀವು ಅರಿಶಿಣ ಅಥವಾ ಗಂಧವನ್ನು ತಗೊಂಡು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಅದರ ಮೇಲೆ ಓಂ ದುಮ್ ದುರ್ಗಾಯ್ ನಮಃ, ಓಂ ದುಮ್ ದುರ್ಗಾಯೇ ನಮಃ ಬರ್ಕೊಳ್ಬಹುದು. ಅಥವಾ ಇಲ್ಲ ಅಂತ ಹೇಳಿದ್ರೆ ಬರೀ ಶ್ರೀಂ ಅಂತ ಬರ್ಕೊಳ್ಳಿ. ನೋಡಿ, ಆ ದಿನ ಆ ದೇವಿಯ ಈ ಮಂತ್ರವನ್ನು ಪಠಣೆ ಮಾಡೋದು ಕೂಡ ಬಹಳ ಒಳ್ಳೆಯದು. ಆ ಥರ ಬರೆದ್ಬಿಟ್ಟು ಶಮಿ ಎಲೆಯನ್ನು ಇಟ್ಟು ಅರಿಶಿಣ, ಕುಂಕುಮ, ಅಕ್ಷತೆ ಹಾಕಿಬಿಟ್ಟು ದೀಪವನ್ನು ಹಚ್ಚಿ. ಈ ರೀತಿ ದೀಪ ಹಚ್ಚಿದಾಗ ನೀವು ಏನಾದರೂ ದೃಢವಾಗಿ ಅಂದುಕೊಂಡು ದೀಪವನ್ನು ಹಚ್ಚಿ ಸ್ನೇಹಿತರೆ. ನಿಮ್ಮ ಮಕ್ಕಳ ಫ್ಯೂಚರ್ ಚೆನ್ನಾಗಿರಬೇಕು, ಮನೆ ಕಟ್ಟಬೇಕು, ಗಂಡನಿಗೆ ಒಳ್ಳೆಯ ಆರೋಗ್ಯ, ಬುದ್ಧಿ ಎಲ್ಲವನ್ನು ಕೊಟ್ಟು ಸಂಪಾದನೆ ಜಾಸ್ತಿ ಮಾಡುವ ರೀತಿ ನಮಗೆ ಆಶೀರ್ವಾದ ಮಾಡು ತಾಯಿ. ಈ ವರ್ಷದಲ್ಲಿ ನಾವು ಈ ರೀತಿ ಅಂದ್ಕೊಂಡಿದ್ದೀವಿ, ಆ ಕಾರ್ಯಗಳು ನಡಿಬೇಕು, ಇದನ್ನು ಕೇಳ್ಕೊಳ್ಳಿ. ತುಂಬ ಆಶೀರ್ವಾದ ಸಿಗುವಂಥ ಅದ್ಭುತವಾದ ವಿಜಯದಶಮಿ ಅಂತ ಹೇಳ್ತೀನಿ. ಈ ದಿನ ಸಾಧ್ಯವಾದರೆ ಯಾರಿಗಾದರೂ ಏನಾದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಧರ್ಮ ಮಾಡಿ ನೋಡಿ. ನಮ್ಮ ಹತ್ರ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನ ಗೋಮಾತೆ ಸಿಕ್ಕಿದ್ರೂ ಕೂಡ ಗೋಮಾತೆಗೆ ಏನಾದರೂ ಕ್ಯಾರೆಟು, ತರಕಾರಿಗಳು, ಹಸಿರು ಸೊಪ್ಪು ಇದನ್ನು ತಿನ್ನಿಸ್ಬಹುದು. ಅದು ಯಾವುದು ಆಗಲಿಲ್ಲ ಅಂತ ಹೇಳಿದ್ರು ನೀವು ಬರೀ ಒಂದಚ್ಚು ಬೆಲ್ಲ, 2 ಬಾಳೆಹಣ್ಣು ಇದನ್ನು ತಿನ್ನಿಸಿದಾಗ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಗೋಮಾತೆಗೆ ಈ ರೀತಿ ಹಬ್ಬದ ದಿನಗಳಲ್ಲಿ ನಾವು ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಕಷ್ಟ ಕಾರ್ಪಣ್ಯಗಳು ಅನ್ನೋದು ದೂರ ಆಗುತ್ತೆ. ಒಂದು ಸುಂದರವಾದ ದಿನಗಳನ್ನು ನಾವು ನೋಡೋದಕ್ಕೆ ನಮಗೆ ಆ ತಾಯಿ ಆಶೀರ್ವಾದ ಮಾಡ್ತಾಳೆ. ಎಲ್ರಿಗೂ ಒಳ್ಳೆಯದಾಗಲಿ.